ಯತಿ ಮುಂಜುವಿ ಕಾರಣವನ್ನು ಮಾಡಿಕೊಂಡು ಮನುಷ್ಯನೊಳಗೆ ನಿರ್ಧಾರ ಮಾಡ್ತಾನ ನಾಗಲಿಂಗ. ಹುಡುಗನಾಗಿರುವಂಥ ನಾಗಲಿಂಗ ಅಂತಾನ, ನಾನು ಮನೆ ಬಿಟ್ಟು ಹೋಗಬೇಕಲ್ಲ, ನಾನು ಮನೆ ಬಿಟ್ಟು ಹೋಗಬೇಕು, ಹೆಂಗ ಹೋಗಬೇಕು? ತಂದೆ ತಾಯಿಯರ ಒಪ್ಪಿಗೆಯನ್ನ ತಗೋಬೇಕಲ್ಲ. ಹೆತ್ತ ತಂದೆ ತಾಯಿಯರ ಮಾತನ್ನ ಕೇಳದೆ ಮನೆ ಬಿಟ್ಟು ಹೋದರೆ ಮಹಾಪಾಪ. ತಂದೆ ತಾಯಿಯರನ್ನ ಕೇಳಿದರೆ ತಂದೆ ತಾಯಿಯರು ನನ್ನನ್ನು ಮನೆ ಬಿಟ್ಟು ಕಳಿಸೋದಕ್ಕೆ ಸಾಧ್ಯನೇ ಇಲ್ಲ. ಏನು ಮಾಡಬೇಕು ನಾನು? ನನ್ನ ಜನ್ಮದ ಸಾರ್ಥಕತೆ ಮಾಡ್ಕೋಬೇಕಾದ್ರೂ ಮನೆ ಬಿಟ್ಟು ಹೋಗಬೇಕು. ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ನಾನು ಯಾರು ಅಂತ ತಿಳ್ಕೋಬೇಕು. ಶ್ರೇಷ್ಠವಾಗಿರುವಂಥ ಮನುಷ್ಯ ಜನ್ಮದ ಸಾರ್ಥಕತೆ ಆಗಬೇಕಾದ್ರೆ ನಾನು ಮನೆ ಬಿಟ್ಟು ಹೋಗಬೇಕು, ಮನೆ ಬಿಟ್ಟು ಹೋಗಬೇಕು ಅಂತ ತನ್ನ ತಲೆಯೊಳಗದೇ ವಿಚಾರ. ನಾಗಲಿಂಗ ತಲೆಯೊಳಗ ಈ ವಿಚಾರ ಇಟ್ಟುಕೊಂಡ ಮನೆ ಬಿಟ್ಟು ನಡೆದ. ಗ್ರಾಮದ ಸಣ್ಣ ಕೆರೆಯ ದಂಡೆಯ ಮೇಲೆ ಬಂದು ಕೂತು ಹುಚ್ಚರಂತೆ ಕೂತು ಬಿಟ್ಟಾನ. ಹುಚ್ಚರಂಗ ನಾಗಲಿಂಗ ಕೂತಾನ. ಗೆಳೆಯರು ಬಂದು ಮಾತಾಡಿಸಿದ್ರು ಮಾತಾಡೋಲ್ಲ. ಗ್ರಾಮದಲ್ಲಿರುವಂತ ನಿಮ್ಮಂತ ತಾಯಂದಿರು ಯಾಕೋ ನಾಗಲಿಂಗ ಮುಖ ಸಪ್ಪು ಮಾಡ್ಕೊಂಡು ಇಲ್ಲೇ ಕುಂತೀಯೋ, ಮನೆ ಕಡೆ ಹೋಗು ಅಂದ್ರು ಕೂಡ ಅವ್ರ ಕಡೆ ನೋಡಲ್ಲ. ಹೇಗಾದ್ರೂ ಮಾಡಿ ನಾನು ಒಪ್ಪಿಗೆ ತಗೋಬೇಕು. ಹೆತ್ತ ತಂದೆ ತಾಯಿಯರ ಮಾತನ್ನ ಕೇಳಬೇಕು, ಕೇಳಿ ಮನೆ ಬಿಟ್ಟು ಹೋಗಬೇಕು ಅಂತ ಹಂಬಲಿಸಿ ಏನು ಮಾಡ್ತಾನ ನಾಗಲಿಂಗ? ಮನೆಗೆ ಬರ್ತಾನ. ಬೆಳಗಿನ 8 ಗಂಟೆಯ ಸಮಯ. 8 ಗಂಟೆಗೆ ಮನೆಗೆ ಬಂದ. ಮನೆಗೆ ಬರುವುದರೊಳಗೆ ತಲಬಾಗಲು ತೆರೆದಿತ್ತು, ಅಡಿಗೆ ಮನೆ ಬಾಗಿಲ ಮುಚ್ಚಿತ್ತು. ತಲಬಾಗಲ ದಾಟಿ ಒಳಗೆ ಬಂದ. ಒಳಗೆ ಬಂದು ನೋಡಿದಾಗ ಅಡಿಗೆ ಮನೆ ಬಾಗಿಲು ಮುಚ್ಚಿತ್ತು. ಅಡಿಗೆ ಮನೆ ಬಾಗಿಲ ತೆರಿಬೇಕು ಅಂದ ಸಪ್ಪಳಾತು. ಅಡಿಗೆ ಮನೆ ಬಾಗಿಲ ಹಾಕಿ ತಾಯಿ ಒಳಗೆ ಜಳಕ ಮಾಡ್ಲಾಕತ್ತಿದ್ಲು. ನಾಗಮ್ಮ ತಾಯಿ ಜಳಕ ಮಾಡ್ತಿದ್ಲು. ಏ ಯಾರು ಅದು, ನಾನು ಜಳಕ ಮಾಡ್ಲಾಕತ್ತೀನಿ ಅಂದ್ಲು ತಾಯಿ. ಆಗ ನಾಗಲಿಂಗ ಅಂದ, ಯವ್ವ ನಾನು ನಾಗಲಿಂಗ ಬಂದೇನೆ. ಏ ಬಂದ್ರೆ ಏನಾಯ್ತು, ಒಂದಿಟ್ಟು ಅಲ್ಲೇ ಕೂಡು ಪಡಸಾಲಿಯೊಳಗೆ. ಯವ್ವ ನನಗೆ ಬಹಳ ನೀರಡಿಕೆ ಆಗ್ಯದ, ನಾ ಈಗಲೇ ಬರಬೇಕವ್ವ ಅಡಿಗೆ ಮನೆಯೊಳಗೆ, ನಾನು ಈಗಲೇ ಬರಬೇಕು. ಏ ಹುಚ್ಚ ಅಲ್ಲೇ ಕೂಡು, ಒಂದು 5-10 ನಿಮಿಷದೊಳಗೆ ಜಳಕ ಮಾಡಿ ಬರ್ತೀನಿ, ಆ ನಂತರದಲ್ಲಿ ನೀರು ಕುಡಿಲಾಕತ್ತಿ ನಾಗಲಿಂಗ ಅಂದಾಗ, ಇಲ್ಲವಾ ನನಗೆ ನೀರಡಿಕೆ ಭಾಳ ಆಗ್ಯದ, ನನಗೆ ತಳಿದಾಗೋದಿಲ್ಲ, ನಾನು ಒಳಗೆ ಬಂದ ಬರ್ತೀನಿ ಅಂತೇಳಿ ಬಾಗಿಲು ತೆರೆದು ಒಳಗೆ ಬರ್ತಾನ ನಾಗಲಿಂಗ.
ತಾಯಿ ಜಳಕ ಮಾಡ್ತಿದ್ಲು, ಮಗನನ್ನ ನೋಡಿದ್ಲು, ಸಿಟ್ಟು ಬಂತು ತಾಯಿಗೆ. ಏನೋ ನಾಗಲಿಂಗ ಮನುಷ್ಯನೋ ನೀನು, ಹೆತ್ತ ತಾಯಿ ನಾನು ಇಲ್ಲಿ ಸ್ನಾನ ಮಾಡ್ಲಾಗತ್ತೀನಿ ಅನ್ನೋದು ಖಬರಿಲ್ಲಾರ್ದ ಹೇಳಿದ್ರು ಕೂಡ ಒಳಗೆ ಬರ್ತೀಯಲ್ಲೋ, ಎಂತ ಮೂರ್ಖ ಇರಬೇಕು ನೀನು. ಯಾವಾಗ ತಾಯಿಂದ ಈ ಮಾತು ಬಂತೋ ಆವಾಗ ನಾಗಲಿಂಗಂತಾನೆ, ಯವ್ವ, ಪವಿತ್ರವಾಗಿರುವಂತ ಈ ಮನುಷ್ಯ ಕುಲಕ್ಕೆ ಬಂದಿರುವಂತ ದಾರಿ ನಾ ನೋಡಿದ್ರೆ, ನಾ ಬಂದ ದಾರಿ ನಾ ನೋಡಿದ್ರೆ ತಪ್ಪೇನಾಗ್ತದೆ ಬೇವ್ವ, ತಪ್ಪೇನಾಗ್ತದೆ? ಯಾವಾಗ ನಾಗಲಿಂಗನ ಮಾತು ಇದನ್ನು ಕೇಳಿದ್ಲೋ ನಾಗಮ್ಮನಿಗೆ ಬಹು ಸಿಟ್ಟು ಬಂತು. ಸಿಟ್ಟು ಬಂದು ಆ ತಾಯಿ ಅಂತಾಳ, ಎದಕರ ಹುಟ್ಟಿದೋ ನನ್ನ ಹೊಟ್ಟೆಯೊಳಗೆ, ನನ್ನ ಹೊಟ್ಟೆ ಉರಿಸಲಾಕ ಹುಟ್ಟಿದೇನೋ, ಒಂದಿಷ್ಟು ನಿನಗೆ ಮನುಷ್ಯತ್ವ ಇಲ್ಲಲೋ ನಾಗಲಿಂಗ, ನೀನು ಮನುಷ್ಯ ಅದಿವೋ ಮೃಗ ಅದಿವೋ ನಾಗಲಿಂಗ, ಏನು ದೊಡ್ಡ ವೇದಾಂತಿ ಮಾತಾಡ್ದಂಗ ಮಾತಾಡ್ತಿದಿ, ನಾ ಬಂದ ದಾರಿ ನಾ ನೋಡಿದ್ರೆ ತಪ್ಪೇನು ಅಂತಿದೆಲ್ಲೋ, ಯಾಕರೆ ಇದೆಯೋ ನನ್ನ ಮನೆಯೊಳಗ, ಮನೆ ಬಿಟ್ಟು ಹೋಗಬಾರ್ದೇನೋ ನೀನು ಅಂತ ತಾಯಿ ಅಂತಾಳೆ. ನನ್ನ ಕಣ್ಣಿದ್ರಿಗಿರಬೇಡೋ ನಾಗಲಿಂಗ, ಮನೆ ಬಿಟ್ಟು ಹೋಗೋ ನೀನು, ನನ್ನ ಪಾಲಿಗೆ ನೀನು ಸತ್ತಿದಿ ಅಂತ ತಿಳ್ಕೊತೀನಿ, ಬಿಟ್ಟು ಹೋಗೋ ನಾಗಲಿಂಗ ಅಂತ ನಾಗಮ್ಮನ ಬಾಯಿಯೊಳಗೆ ಬಂದಾಗ ನಾಗಲಿಂಗನಿಗೆ ಸಂತೋಷ ಆಗ್ತದೆ. ಯವ್ವ, ನೀನು ಒಪ್ಪಿಗೆ ತಗೊಳಾಕ ಇಟ್ಟು ದಿನ ದಾರಿ ಕಾಯ್ದಿದ್ನಿ ಬೇವ, ನೀನು ಒಪ್ಪಿಗೆ ಸಿಕ್ತು, ಸಾಕು ತಾಯಿ, ನಾನು ಧನ್ಯನಾದೆ ಅಂತಾನ. ಭೂಮಿಗೆ ಹೆಣಿ ಹೆಚ್ಚಿ ನಮಸ್ಕಾರ ಮಾಡ್ತಾನ ನಾಗಲಿಂಗ. ಸಂತೋಷಪಟ್ಟ ತಾಯಿಯ ಒಪ್ಪಿಗೆ ಸಿಕ್ತು, ಮನೆ ಬಿಟ್ಟು ನಡೆಯೋ ಅಂತ ಒಪ್ಪಿಗೆ ಸಿಕ್ತು. ನಾನಾಗಲಿ ಕೇಳಿದ್ರೆ ಎರಡು ಬಡದು ಒಳಗೆ ರೂಮ್ನ್ಯಾಗ ಹಾಕ್ತಿದ್ಲು ನಮ್ಮವ್ವ, ಭಾಳ ಚಲೋ ಆಯಿತು ಅಂದ ನಾಗಲಿಂಗ. ಚಲೋ ಆಯಿತು ಅಂತ ತಿಳ್ಕೊಂಡು ಮನೆ ಬಿಟ್ಟ. ಮನೆ ಬಿಟ್ಟು ಹೊರಗೆ ಹೋದ. ಗುಡಿ ಗುಂಡಾರಗಳಲ್ಲಿ ವಸ್ತಿ ಮಾಡ್ಲಕತ್ತ. ಹೊಳ್ಳಿ ಮನೆಗೆ ಬರಲಿಲ್ಲ, ಆದರೂ ಊರು ಬಿಟ್ಟು ಹೋಗಲಿಲ್ಲ. ಗೆಳೆಯರು ಕೇಳಿದ್ರಂತ ನಾಗಲಿಂಗಗೆ, ಏನೋ ನಾಗಲಿಂಗ ಮನೆ ಕಡೆ ಹೋಗಂಗಿಲ್ಲ, ಮನೆ ಒಳಗೆ ಪ್ರವೇಶನ ಮಾಡಂಗಿಲ್ಲ, ಮತ್ತು ಊರೊಳಗೆ ಅದಿದಿ, ಮನೆ ಕಡೆ ಹೋಗ್ಬೇಕಿಲ್ಲ ಅಂತ ಕೇಳಿದಾಗ ನಾಗಲಿಂಗಂದಂತೆ, ನೋಡಪ್ಪ ಮನೆಗೆ ಹೋಗಬಾರ್ದು ಅಂತ ಬಿಟ್ಟೀನಿ, ಯಾಕಂದ್ರೆ ಮನೆ ಬಿಟ್ಟು ಹೋಗಂತವು ಹೇಳ್ಯಾಳ, ಅವನು ಒಪ್ಪಿಗೆ ಪ್ರಕಾರ ನಾ ಮನೆ ಬಿಟ್ಟು ಹೊರಗೆ ಬಂದೇನಿ. ಅವಾಗ ಹುಡುಗನ್ನಂತ ಇವನ ಗೆಳೆಯ, ಅಲೋ ಮನೆ ಬಿಟ್ಟು ಬಂದ ಊರು ಬಿಟ್ಟು ಹೋಗ್ಬೇಕಿಲ್ಲಿ ಅಂದಾಗ ಹೇಳ್ತಾನಂತ ನಾಗಲಿಂಗ, ಅದು ಬಿಟ್ಟು ಹೋಗ್ತಿದ್ನೋ, ಊರ್ನು ಬಿಟ್ಟು ಹೋಗ್ತಿದ್ದೆ, ಆದ್ರೆ ಊರೊಳಗೆ ಯಾಕದೀನಿ ಅಂದ್ರೆ ಮನೆ ಬಿಟ್ಟು ಹೋಗತ್ತ ತಾಯಿ ಒಪ್ಪಿಗೆ ಸಿಕ್ಕದ, ಊರು ಬಿಟ್ಟು ಹೋಗುವಂತ ಅಪ್ಪನ ಒಪ್ಪಿಗೆ ಸಿಗಬೇಕಲ್ಲ ಅಂತಿದ್ನಂತ ನಾಗಲಿಂಗ. ಊರು ಬಿಟ್ಟು ಹೋಗ್ಬೇಕಂತ ಅಪ್ಪನ ಒಪ್ಪಿಗೆ ಸಿಗಬೇಕಲ್ಲ. ಹಾಗೆ ನಾಗಲಿಂಗ ಸಣ್ಣವನಲ್ಲೇ ಬಾಲಕನಿದ್ದಾಗಲೇ.